ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿಗೊಳಿಸಿದ್ದಕ್ಕೆ ದಲಿತ ಮುಖಂಡರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಸುಮಾರು 30 ವರ್ಷಗಳಿಂದ ಹಲವು ಸಂಘಟನೆಗಳು ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಹೋರಾಟ ಮಾಡಿದರೂ ಫಲ ಸಿಕ್ಕಿರಲಿಲ್ಲ. ಈ ಬಾರಿ ಸುಪ್ರೀಂ ಕೋರ್ಟ್ ಸದಾಶಿವ ಆಯೋಗದ ವರದಿ ಎತ್ತಿಹಿಡಿದು ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದೆ. ಪರಿಶಿಷ್ಟರ ಮೀಸಲಾತಿ ಸೌಲಭ್ಯವನ್ನ ಮೇಲ್ವರ್ಗದವರು ಮಾತ್ರ ಪಡೆದುಕೊಳ್ತಿದ್ರು. ಒಳ ಮೀಸಲಾತಿ ನೀಡದೆ ಹೋದರೆ ಈ ಸೌಲಭ್ಯ ಪರಿಣಾಮಕಾರಿಯಾಗಿ ಹಂಚಿಕೆಯಾಗ್ತಿದ್ದಿಲ್ಲ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಇದ್ದ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಕಳುಹಿಸಲಾಗಿತ್ತು. ಇಂದು ಸುಪ್ರೀಂ ಕೋರ್ಟ್ ಆ ಆದೇಶವನ್ನ ಎತ್ತಿ ಹಿಡಿದು ನಮ್ಮ ಜನಾಂಗಕ್ಕೆ ಒಳ ಮೀಸಲಾತಿ ಒದಗಿಸಿಕೊಟ್ಟಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಧನ್ಯವಾದಗಳು ಅಂತ ತಿಳಿಸಿದರು. ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೂ ಚಿತ್ರದುರ್ಗ ಕ್ಷೇತ್ರದ ಸಂಸದ ಗೋವಿಂದ ಕಾರಜೋಳ, ಮಾಜಿ ಸಂಸದ ನಾರಾಯಣ ಸ್ವಾಮಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ರಮೇಶ್, ಜಿಟಿ ತಿಪ್ಪೇಸ್ವಾಮಿ, ಮಹಂತೇಶ್, ನಿರಂಜನ್, ವೆಂಕಟೇಶ್, ಆರ್ ಶ್ರೀಕಾಂತ್, ಮಾರುತಿ, ನಾಗರಾಜ್, ಮೀಸೆ ಹರೀಶ್, ಗುಜ್ಜಗನಹಳ್ಳಿ ತಿಪ್ಪೇಸ್ವಾಮಿ, ಪಟ್ಟಣದ ಆಟೋ ಚಾಲಕರು ಉಪಸ್ಥಿತರಿದ್ದರು. ಹರೀಶ್ ನಾಯಕನಹಟ್ಟಿ, ಎನ್ಕೆ.
ಮುಂದಕ್ಕೆ ಬಾ.
ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ SC ST ಮೀಸಲಾತಿ ವರ್ಗೀಕರಣದ ಬಗ್ಗೆ ಸದಾಶಿವ ಆಯೋಗ ಜಾರಿಗೆ ತಂದ ಸರ್ ಬೊಮ್ಮಾಯಿ ಅವರು ಪಿರಿಯಡ್ನಲ್ಲಿದ್ದಾಗ ಅವರು ಜಾರಿ ಮಾಡಿದ್ರು. ಅದು ಸುಪ್ರೀಂ ಕೋರ್ಟಿಗೆ ಒತ್ತಾಕಿದ್ರು. ಇವತ್ತು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅವರವರ ರಾಜ್ಯದಲ್ಲಿ ಅವರಿಗೆ ರಾಜ್ಯ ಸರ್ಕಾರದ ಒಳ ಮೀಸಲಾತಿ ಜಾರಿ ಮಾಡೋ ಅಧಿಕಾರ ಕೊಟ್ಟಿರೋದ್ರಿಂದ ಆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಎಲ್ಲ ನಮ್ಮ ಕೃತಜ್ಞತೆ ಎಲ್ಲ ಸಮುದಾಯದಿಂದ, SC ST ವರ್ಗದ ಸಮುದಾಯದಿಂದ ನಾವು ಅಭಿನಂದನೆ ಸಲ್ಲಿಸುತ್ತಾ, ಅದೇ ಖುಷಿಯಲ್ಲಿ ಅದಕ್ಕೋಸ್ಕರ ನಾವು ಸಂಭ್ರಮಾಚರಣೆ ಮಾಡ್ತಾ ಇದೀವಿ. ಎಲ್ಲ ನಮ್ಮ ಕುಲ ಬಾಂಧವರು ಇರ್ಬೇಕಂದ್ರೆ ನಮ್ಮ ಜೇಬಣ್ಣ, ನಮ್ಮ ಇಲ್ಲಿ ಮತ ಬಾಂಧವರು ಅಲ್ಲ, ನಮ್ಮ ಸ್ವಂತ ಕುಲ ಬಾಂಧವರು ಎಲ್ಲ ಸೇರಿ ಇವತ್ತು ಪಟಾಕಿ ಸಿಡಿಸು. ಬಸವರಾಜ ಬೊಮ್ಮಾಯಿ ಅವರು ಸರ್ಕಾರದ ಇದ್ದಾಗ ಅವರು ಆದೇಶ ಮಾಡ್ತಾರೆ, ಅದು ಸುಪ್ರೀಂ ಕೋರ್ಟ್ಗೆ ಎತ್ತಾಕ್ತಾರೆ. ಸುಪ್ರೀಂ ಕೋರ್ಟ್ ಇವತ್ತು ಆದೇಶ ಕೊಟ್ಟಿದ್ದಾರೆ. ಅವರವರ ರಾಜ್ಯ ಸರ್ಕಾರ ಅಧಿಕಾರ ಇದ್ದಾರೆ, ಅವರು ಆದೇಶ ಮಾಡ್ಬೋದು. ಇದು ಯಾವುದೇ ಕಾನೂನು ನ್ಯೂನತೆ ಇಲ್ಲ. ಅದ್ರ ಪ್ರಕಾರ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ, ಸಂಪೂರ್ಣ ಅಧಿಕಾರ ಕೊಟ್ಟಿರೋದ್ರಿಂದ ಸುಪ್ರೀಂ ಕೋರ್ಟನೇ ಆದೇಶ ಮಾಡೈತೆ. ಆ ಆದೇಶದ ಖುಷಿಯಲ್ಲಿ ನಾವೆಲ್ಲ ಕುಲ ಬಾಂಧವರು, SC ST ವರ್ಗದವರು ನಾವೆಲ್ಲ ಸೇರಿ ಇವತ್ತು ಪಟಾಕಿ ಸಿಡಿಸುವುದರ ಮೂಲಕ ಸಂಭ್ರಮಾಚರಣೆ ಮಾಡ್ತಾ ಇದೀವಿ ಅಂತೇಳಿ ಈ ಮೂಲಕ ಖುಷಿಯಲ್ಲಿ ಹೇಳುತ್ತಿದ್ದೇವೆ.
ಜೋರಾಗಿ ವಾಯ್ಸ್.
ಎಲ್ಲರಿಗೂ ಜೈ ಭೀಮ್. ಈ ಸುಪ್ರೀಂ ಕೋರ್ಟಿನ ಆದೇಶವನ್ನ SC ST ಜನಾಂಗ ಎಲ್ಲ ಸ್ವಾಗತ ಬಯಸ್ತಿದ್ದೇವೆ.
ಜೈ ಭೀಮ್.
ಜೈ ಭೀಮ್.
ನನ್ನ ಹೆಸರು ಕೃಷ್ಣ ನಾಯಕನಹಟ್ಟಿ. ಸುಮಾರು 30 ವರ್ಷಗಳಿಂದ ನಮ್ಮ ಮೀಸಲಾತಿ ಸಮಿತಿ ಇವತ್ತು ನಮಗೆ ಪ್ರತಿಫಲ ಸಿಕ್ಕಿದೆ. ನಮ್ಮ ಸದಾಶಿವ ಆಯೋಗ ಜಾರಿಯಾಗಿದೆ. ಅವ್ರಿಗೆ ನಾವು ತುಂಬ ನಮ್ಮ ಮಾದಿಗ ಜನಾಂಗ ವತಿಯಿಂದ ಎಲ್ಲ ಜಾತಿಯಿಂದ ತುಂಬ ಹೃದಯದ ಸ್ವಾಗತ ಮಾಡ್ಕೊಂಡು ನಾನು ತಿಳಿಸ್ತೀನಿ.